ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಕಿಚ್ಚ ಸುದೀಪ್ ಸರ್ ಕಾರ್ತಿಕ್ ಅವ್ರನ್ನ ಸೊ ಒಂದು ರೀತಿಯಲ್ಲಿ ಟ್ರೋಲ್ ಮಾಡೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಯಾಕಂತಂದರೆ ಅಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆಯೇ ಕಾರ್ತಿಕ್ ಅವರು ಮೊದಲು ಒಂದು ಫಸ್ಟ್ ಹಾಫಲ್ಲಿ ಸಂಗೀತ ಜೊತೆಗೆ ಒಂದು ಏನು ಫ್ರೆಂಡ್ಶಿಪ್ಪು ಅಥವಾ ಒಂದು ಲವರ್ ರೀತಿಯಲ್ಲಿ ಕಾಣಿಸ್ಕೊತಿದ್ರು, ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ರು. ಬಟ್ ಅದಾದಮೇಲೆ ಸಂಗೀತದಿಂದ ದೂರ ಆಗಿದ್ದಾದ್ಮೇಲೆ ಮತ್ತೆ ಇವಾಗ ನಮ್ರತ ಜೊತೆಗೆ ಇರ್ತಿರೋದು, ಫ್ಲರ್ಟ್ ಮಾಡ್ತಿರೋದು, ಸೊ ಆ ಥರ ಇರೋದು ನಿಮಗೆಲ್ಲ ಗೊತ್ತಿರೋವಂಥ ವಿಚಾರನೆ. ಸೊ ಅದನ್ನು ಇಟ್ಕೊಂಡು ಸುದೀಪ್ ಸರ್ ಒಂದು ಎಸ್ ಆರ್ ನೋ ರೌಂಡಲ್ಲಿ ಒಂದು ಕ್ವಶನ್ ಕೇಳಿದ್ದಾರೆ. ಸೊ ನಮ್ರತ ಅವ್ರಿಗೆ ಹೊಸ ಸ್ನೇಹಿತ ಸಿಕ್ಕಿದ್ದಾನೆ ಅಂತ ಹೇಳ್ತಾರೆ. ಸೊ ಮೇ ಬಿ ಅಲ್ಲಿ ಪಾಯಿಂಟ್ ಔಟ್ ಮಾಡಿದ್ದು ಕಾರ್ತಿಕ್ಕಿಗೆ ಅಂತ ಗೊತ್ತು. ಸೊ ಅಲ್ಲಿ ಸಂಗೀತ ಅವ್ರ ಕಡೆಯಿಂದ ಒಂದು ಉತ್ತರ ಬರುತ್ತೆ, ಫಸ್ಟ್ ಹಾಫಲ್ಲಿ ನಮ್ಮ ಜೊತೆಗಿದ್ದರು, ಸೊ ಇವಾಗ ನಮ್ರತ ಅವ್ರ ಜೊತೆಗಿದ್ದೀನಿ ಅಂತಂದಾಗ ಅಲ್ಲಿ ಕಾರ್ತಿಕ್ ಅವರು ಹಾಗೇನಿಲ್ಲ ಸರ್ ಅಂತಾರೆ. ಬಟ್ ಸುದೀಪ್ ಸರ್ ಹೇಳಿದ್ದು ನಾನು ನಿಮಗೆ ಕೇಳಲೇ ಇಲ್ವಲ್ಲ, ನಿಮ್ಮ ಹೆಸರು ತೊಗೊಳ್ಳೇ ಇಲ್ವಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲಿ ಗೊತ್ತಾಗುತ್ತೆ ಮಾಮೂಲಿ ಕಾರ್ತಿಕ್ ಅವರೇ ಅಂತ. ಬಟ್ ಚೆನ್ನಾಗಿದೆ ಒಂದು ಎಂಟರ್ಟೈನ್ಮೆಂಟು. ನನ್ನನ್ನು ಕೇಳೋಕ್ಕೆ ಹೋದರೆ ಕಾರ್ತಿಕ್ ಅವರು ಅದೇ ಫಸ್ಟ್ ಹಾಫಲ್ಲಿ ಸಂಗೀತ ಜೊತೆಗಿದ್ದರು, ಆಮೇಲೆ ಸಂಗೀತ ಅವ್ರಿಗೂ ಕಿತ್ತಾಟ ಆಗಿದ್ದಾದ್ಮೇಲೆ ಇವಾಗ ನಮ್ರತ ಜೊತೆಗೆ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದಾರೆ. ಸೊ ಅಲ್ಲಿ ನಮ್ರತ ಅವ್ರಿಗೆ ಮತ್ತೊಬ್ಬ ಸ್ನೇಹಿತ ಸಿಕ್ಕಿದ್ದಾನೆ ಅಂತ ಹೇಳ್ಬೋದು ಇಲ್ಲಿ. ಬಟ್ ನಮ್ಮ ಹಳೆಯ ಸ್ನೇಹಿತರನ್ನ ನೆನೆಸ್ಕೊಂಡ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾಕಂತಂದರೆ ನಮ್ರತ ಅವರು ಇವಾಗ ಎಷ್ಟು ಒಂದು ಕಾರ್ತಿಕ್ ಜೊತೆಗೆ ಅಷ್ಟೊಂದು ಕಂಫರ್ಟೇಬಲ್ ಆಗಿ ಫ್ಲರ್ಟ್ ಎಲ್ಲ ಮಾಡಿಕೊಂಡು ಚೆನ್ನಾಗಿದ್ದಾರೆ. ಸೊ ಸ್ನೇಹಿತ ಜೊತೆಗೆ ಇಷ್ಟೊಂದು ಇರಲಿಲ್ಲ ಅವರು. ಯಾಕಂತಂದರೆ ಸಿಕ್ಕಾಪಟ್ಟೆ ಒಂದು ರೂಢಾಗಿ ನೋಡ್ಕೊಳ್ಳೋರು ಕೆಲವು ಟೈಮಲ್ಲಿ, ಅಂದರೆ ನಿರೀಕ್ಷೆ ಜಾಸ್ತಿ ಮಾಡ್ತಾಯಿದ್ರು ಸ್ನೇಹಿತ ಕೆಲವು ಟೈಮಲ್ಲಿ ಕ್ಯಾಪ್ಟನ್ಸಿ ಟಾಸ್ಕಿಗೆ ಅವ್ರನ್ನ ಆಯ್ಕೆ ಮಾಡ್ಕೊಂಡಿಲ್ಲ ಅಂದಾಗ. ಸೊ ಈ ಥರದ ಕೆಲವು ವಿಚಾರದಲ್ಲಿ ಸೊ ನನ್ನ ಹೆಸರು ತಗೊಳ್ಳಿಲ್ಲ ನೀನು ಅಂದರೆ ಒಂದು ಟೈಮಲ್ಲಿ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇರೋ ಟೈಮಲ್ಲಿ ಅವರು ನಮ್ರತನ ಹೊರಗಡೆ ಇರ್ತಾರೆ. ಸೊ ಆವಾಗ ಯಾವ ಮಟ್ಟಕ್ಕೆ ಸ್ನೇಹಿತ ಮೇಲೆ ರೇಗಾಡಿದ್ರು, ಬುಲ್ಶಿಟ್ಟು ಅದು ಇದು ಎಲ್ಲ ಹೇಳಿದ್ರು ಅಂತಂದರೆ, ಸೊ ಇಲ್ಲಿ ಹಾನೆಸ್ಟಾಗಿ ಗೊತ್ತಾಗ್ತದೆ, ಕ್ಲಿಯರಾಗಿ ಗೊತ್ತಾಗ್ತಿದೆ ಸ್ನೇಹಿತಗೆ ಮತ್ತು ನಮ್ರತೆಗೆ ಅಷ್ಟಕ್ಕಷ್ಟೇ ಇತ್ತು. ಇವಾಗ ಏನಿದ್ದಾರೆ ಕಾರ್ತಿಕ್ ಜೊತೆಗೆ ಅಷ್ಟೊಂದು ಕಂಫರ್ಟೇಬಲ್ ಸ್ನೇಹಿತ ಜೊತೆಗೆ ಇರಲಿಲ್ಲ. ಸೊ ಎಲ್ಲೋ ಸ್ನೇಹಿತ ಸುಮ್ಮನೆ ಅವ್ರ ಹಿಂದೆ ಬಿದ್ಕೊಂಡು ಟಾಸ್ಕ್ ಎಲ್ಲ ಮರೆತು ಅವ್ರ ಹಿಂದೆ ಟೈಮ್ ವೇಸ್ಟ್ ಮಾಡಿಕೊಂಡು ಮನೆಯಿಂದ ಹೊರಗಡೆ ಹೋಗುವಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು. ಮೊದಲಿಂದ ಇವಾಗ ಸ್ನೇಹಿತಗೆ ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತೆ, ಜೊತೆಗೆ ಇಷ್ಟೊಂದು ಕಂಫರ್ಟೇಬಲ್ ಆಗಿರಲಿಲ್ಲ, ಕಾರ್ತಿಕ್ ಜೊತೆಗೆ ಇಷ್ಟೊಂದು ಕಂಫರ್ಟ್ ಆಗಿದ್ದಾರೆ ಅಂತ. ಗೇಮ್ ಕಡೆಗೆ ಫೋಕಸ್ ಮಾಡಿದರೆ ಒಳ್ಳೇದಾಗಿರೋದು ಅಂತ ನನಗನ್ಸುತ್ತೆ. ಸೊ ಒಟ್ಟಿನಲ್ಲಿ ಇವತ್ತಿನ ಒಂದು ಎಪಿಸೋಡಲ್ಲಿ ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಕೆಲವೊಂದು ಸರ್ ರೌಂಡಲ್ಲಿ ಸ್ವಲ್ಪ ಕ್ಲಾಸು ಇದ್ದರೂ ಇರ್ಬೋದು, ಸ್ವಲ್ಪ ಇರುತ್ತೆ, ಜಾಸ್ತಿ ನಿರೀಕ್ಷೆ ಮಾಡಲಿಕ್ಕಾಗಲ್ಲ ಈ ಸಂಡೇ ಎಪಿಸೋಡಲ್ಲಿ. ಸೊ ಇನ್ನು ಈ ವಾರದ ಒಂದು ಎಲಿಮಿನೇಷನ್ ಬಗ್ಗೆ ಮಾತಾಡೋದಾದರೆ ಮೈಕಲ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಸುದ್ದಿ ಇದೆ. ಸೊ ಮೇ ಬಿ ಅವರೇ ಆಗಿರ್ತಾರೆ, ಯಾಕಂತಂದರೆ ಈ ರೀಸೆಂಟ್ ಟೈಮಲ್ಲಿ ತುಂಬ ಡೇಂಜರ್ ಝೋನಿಗೆ ಬಂದು ಹೋಗಿದ್ದಾರೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸೊ ನಿಮಗೇನು ಅನಿಸ್ತು ಅಂತ ಇವತ್ತಿನ ಒಂದು ಪ್ರೋಮೋ ನೋಡಿ, ಹಾಗೆ ನಿನ್ನೆ ಒಂದು ಎಪಿಸೋಡ್ ನೋಡಿ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.